ಮೋದಿ ಸರ್ಕಾರ ಆಂತರಿಕ ಭದ್ರತೆಯ ವಿಚಾರದಲ್ಲಿ ಇಷ್ಟು ದೊಡ್ಡ ಕ್ರಮ ಕೈಗೊಳ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ತನ್ನ ನೀತಿಗಳನ್ನೇ ಬದಲಾಯಿಸಬಹುದು, ಇಷ್ಟು ದೊಡ್ಡ ಮಟ್ಟದ ಖಡಕ್ ಆಕ್ಷನ್ ಮಾಡಬಹುದು ಅಂತ ಯಾರೂ ಯೋಚಿಸಿಯೂ ಇರಲಿಲ್ಲ. ಇಷ್ಟು ದಿವಸ ಪಾಕಿಸ್ತಾನ ನನ್ನ ಬಳಿ ನ್ಯೂಕ್ಲಿಯರ್ ಬಾಂಬ್ ಇದೆ ಅಂತ ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಾ ಇತ್ತು. ಅದನ್ನ ಮೋದಿ ಅವರು ಟುಸ್ ಪಟಾಕಿ ಮಾಡಿದ್ರು. ಇನ್ನು ಮುಂದೇನಾದ್ರೂ ಭಾರತದ ಮೇಲೆ ಆತಂಕಿ ಅಟ್ಯಾಕ್ ಆದ್ರೆ ಅದನ್ನ ಸೇನೆಯ ಮೂಲಕನೇ ಭಾರತ ಉತ್ತರ ಕೊಡಲಿದೆ. ಇನ್ನು ಮುಂದೆ ಯಾವುದೇ ಬ್ಲಾಕ್ ಮೇಲು ಪಾಕಿಸ್ತಾನದ್ದು ನಡೆಯೋದಿಲ್ಲ. ಇದು ಹೊರಗಿನ ಶತ್ರು ಪಾಕಿಸ್ತಾನದ ವಿಚಾರ ಆಯ್ತು. ಹಾಗಾದ್ರೆ ನಮ್ಮ ದೇಶದೊಳಗೆ ಇರ್ತಕ್ಕಂತಹ ಅಕ್ರಮ ವಲಸಿಗರ ದೊಡ್ಡ ಸಮಸ್ಯೆ, ಅದನ್ನ ಹೇಗೆ ಎದುರಿಸೋದು? ಜನ ಸಹ ಬೇಸತ್ತು ಹೋಗಿದ್ರು. ಮೋದಿ ಅವರು ಏನು ಆಕ್ಷನ್ ಮಾಡ್ತಾ ಇಲ್ಲ. ಅಕ್ರಮ ವಲಸಿಗರನ್ನ ಹೊರಟೋದಾಗಿ ಹೇಳಿ ಅಧಿಕಾರಕ್ಕೆ ಬಂದ್ರು, ಯಾಕೆ ಅವರ ವಿರುದ್ಧ ಕಠಿಣ ಕ್ರಮಗಳು ಆಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಸ್ನೇಹಿತರೆ, ಸರ್ಕಾರದಲ್ಲಿ ಆಳ್ವಿಕೆ ಮಾಡೋರಿಗೆ ಖಂಡಿತ ಗೊತ್ತಿರುತ್ತೆ ಇನ್ಸೈಡ್ ಸ್ಟೋರಿ ಏನಿದೆ ಅಂತ. ನಮ್ಮದು ಡೆಮಾಕ್ರಸಿ ಇರ್ತಕ್ಕಂಥ ದೇಶ. ಏನಾದ್ರೂ ಕ್ರಮಗಳನ್ನ, ಕಠಿಣ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಳೋದಕ್ಕೆ ಮುಂದಾದ್ರೆ ಅದಕ್ಕೆ ಕೊಕ್ಕೆ ಹಾಕೋದಿಕ್ಕೆ ನೂರು ಜನ ಲೈನ್ ಅಲ್ಲಿ ನಿಂತಿರ್ತಾರೆ. ಪ್ರತಿಯೊಂದನ್ನು ನ್ಯಾಯಾಲಯಕ್ಕೆ ಒಯ್ದು ಮೋದಿಗೆ ಹಿನ್ನಡೆ ಉಂಟು ಮಾಡೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಈಗ ಆಗಿರೋ ಬೆಳವಣಿಗೆ ಇದೆಯಲ್ಲ, ಇದು ಸುಪ್ರೀಂ ಕೋರ್ಟ್ ಇಂದಾನೇ ಅಕ್ರಮ ವಲಸಿಗರಿಗೆ ದೊಡ್ಡ ಶಾಕ್, ಅದರಲ್ಲೂ ರೋಹಿಂಗ್ಯಾಗಳಿಗೆ. ಸುಪ್ರೀಂ ಕೋರ್ಟು ಸರ್ಕಾರನ ಬ್ಯಾಕ್ ಮಾಡಿರೋದ್ರಿಂದ ನೂರಾನೆ ಬಲ ಸಿಕ್ಕಿದೆ ಮೋದಿಗೆ. ಈಗ ಒಂದ್ ಲೈನ್ ಅಲ್ಲೇ ಹೇಳ್ಬೋದು, ರೋಹಿಂಗ್ಯಾಗಳನ್ನ ಭಾರತ ಸರ್ಕಾರ ಎತ್ತಕೊಂಡೋಗಿ ಸಮುದ್ರಕ್ಕೆಸೆದಿದೆ. ಇದನ್ನ ಕ್ಲೈಮ್ ಮಾಡ್ತಾ ಇರೋದು ನಾನಲ್ಲ, ಖುದ್ದು ರೋಹಿಂಗ್ಯಾಗಳೇ ಹೇಳ್ತಾ ಇರೋದು. ಸುಪ್ರೀಂ ಕೋರ್ಟ್ ಅಲ್ಲಿ ಈ ವಿಚಾರ ಬಂದಾಗ ಮೋದಿ ಸರ್ಕಾರ ಮಾಡಿರ್ತಕ್ಕಂತಹ ಆರ್ಗ್ಯುಮೆಂಟ್ ಏನು, ಇಷ್ಟೊಂದು ಕಠೋರ ನಿರ್ಧಾರ ಯಾಕಾಯ್ತು, ಸುಪ್ರೀಂ ಕೋರ್ಟ್ ನ ಬಲ ಸರ್ಕಾರಕ್ಕೆ ಸಿಕ್ತಾ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ನೀವೇ ಯೋಚನೆ ಮಾಡಿ, ರೋಹಿಂಗ್ಯಾಗಳನ್ನ ಎತ್ತಕೊಂಡೋಗಿ ಭಾರತದಿಂದ ಆಚೆಗೆ ಸಮುದ್ರಕ್ಕೆ ಎಸೆಯಲಾಗುತ್ತೆ ಅಂದ್ರೆ ಇದು ಸಣ್ಣ ಬೆಳವಣಿಗೆ ಏನಲ್ಲವೇ ಅಲ್ಲ. ಒಂದೊಂದೇ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ನಿಮ್ಗೆ. ಇಲ್ಲಿಗಲ್ ಆಗಿರ್ತಕ್ಕಂತಹ ರೋಹಿಂಗ್ಯಾಗಳು ಭಾರತದಲ್ಲಿ ಇರುವ ಹಕ್ಕಿದೆಯಾ? ಇದಕ್ಕೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ? ಭಾರತ ಸರ್ಕಾರದ ಈ ಕ್ರಮವನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಜನಹಿತ ಅರ್ಜಿ ಸಲ್ಲಿಕೆಯಾಗಿತ್ತು. ಇದನ್ನು ಸಲ್ಲಿಸಿದ್ದವರು ಇಬ್ಬರು ರೋಹಿಂಗ್ಯಾಗಳು. ಅವ್ರು ಹೇಳೋದು, ದಿಲ್ಲಿ ಪೊಲೀಸರು ನಮ್ಮ ಬಯೋಮೆಟ್ರಿಕ್ ಡಾಟಾವನ್ನ ಕಲೆಕ್ಟ್ ಮಾಡ್ತೀವಿ ಅಂತೇಳಿ ಕರ್ಕೊಂಡೋದ್ರು, ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಇಪ್ಪತ್ನಾಲ್ಕು ಗಂಟೆ ನಮ್ಮನ್ನ ಬೇರೆ ಬೇರೆ ಠಾಣೆಗಳಲ್ಲಿ ಇರಿಸಲಾಯಿತು. ಅದಾದ ನಂತರ ನಮ್ಮನ್ನ ರೋಹಿಂಗ್ಯಾ ಡಿಟೆಕ್ಷನ್ ಸೆಂಟರ್ಗಳಲ್ಲಿ ಹಾಕಲಾಯಿತು. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಪೊಲೀಸ್ ವ್ಯವಸ್ಥೆ ಮನಸ್ಸು ಮಾಡ್ತು ಅಂದ್ರೆ ಕ್ರಿಮಿನಲ್ ಪಾತಾಳದಲ್ಲಿ ಅಡಗಿದ್ರು ಸಹ ಕರೆತರುವ ಕೆಪಾಸಿಟಿ ಅವರಲ್ಲಿದೆ. ಇನ್ನ ಅಕ್ರಮವಾಗಿ ನೆಲೆಸಿರ್ತಕ್ಕಂತಹ ರೋಹಿಂಗ್ಯಾಗಳು ಯಾವ ಲೆಕ್ಕ ನೀವೇ ಯೋಚನೆ ಮಾಡಿ. ಇವರ ವಕೀಲರಾದರು ಯಾರು? ಪ್ರಶಾಂತ್ ಭೂಷಣ್. ಇವರು ವಾದ ಏನು, ಇವರು ಮನವಿ ಮಾಡಿರೋದೇನು, ನಮ್ಮನ್ನ ಡಿಪೋರ್ಟ್ ಮಾಡಲಾಗ್ತಾ ಇದೆ, ಮಕ್ಕಳು ಸಹ ಇದ್ದಾರೆ, ಮಹಿಳೆಯರು ಸಹ ಇದ್ದಾರೆ, ವಯೋವೃದ್ಧರಿದ್ದಾರೆ, ಪೊಲೀಸರು ನಮ್ಮನ್ನ ಏಕಾಏಕಿ ಅರೆಸ್ಟ್ ಮಾಡಿಬಿಡ್ತಾರೆ, ಅದಾದ ನಂತರ ಏರ್ಪೋರ್ಟ್ ಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಅಂಡಮಾನ್ ನಿಕೋಬಾರ್ ಪೋರ್ಟ್ ಬ್ಲೇರ್ಗೆ ಕರೆದೊಯ್ಯಲಾಗುತ್ತೆ, ಅಲ್ಲಿಂದ ಬಲಾತ್ಕಾರವಾಗಿ ಸೇನೆ ಅವರೆಲ್ಲರನ್ನ ಹಡಗುಗಳಿಗೆ ಹತ್ತಿಸುತ್ತೆ, ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗೆ ಹಗ್ಗ ಕಟ್ಟಿ ಸೈಲೆಂಟ್ ಆಗಿ ಅವರೆಲ್ಲರನ್ನು ಅಂಡಮಾನ್ ನಿಕೋಬಾರ್ಗೆ ಕರೆದುಕೊಂಡು ಹೋಗಿ ಐಲ್ಯಾಂಡ್ ಅಲ್ಲಿ ಇಳಿಸಲಾಗುತ್ತೆ. ನಮ್ಮ ದೇಶದ ರೋಹಿಂಗ್ಯಾಗಳ ಸಮಸ್ಯೆ ಕೇಸು ಸಹ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಡೆಮಾಕ್ರಸಿ ಪ್ರಶ್ನೆ ಮಾಡಲಾಗಿದೆ. ಮುಂದೆ ನಾನು ಇದೇ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಆರ್ಡರ್ ಕೊಟ್ಟಿದೆ ಅಂತ ಅದನ್ನು ಹೇಳ್ತೀನಿ. ಈ ಹಿಂದೆ ಅಮೆರಿಕದಲ್ಲೂ ಸಹ ಅಕ್ರಮ ವಲಸಿಗರ ವಿಚಾರ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು.
ಅಲ್ಲಿಯ ಸುಪ್ರೀಂ ಕೋರ್ಟ್ ಎಲ್ಲಿ ತನಕ ಹೇಳ್ತು, ಅವರೆಲ್ಲರನ್ನು ವಾಪಸ್ ಅಮೆರಿಕಕ್ಕೆ ಕರೆತನ್ನಿ ಅಂತ. ಅದು ಒಂದ್ ಕಡೆ ಆಯ್ತು. ಈಗ ಭಾರತದ ಸುಪ್ರೀಂ ಕೋರ್ಟ್ ಮತ್ತು ಭಾರತದ ಕಾನೂನಿನ ಬಗ್ಗೆ ಮಾತಾಡೋಣ. ದಿಲ್ಲಿಯಲ್ಲಿರ್ತಕ್ಕಂತಹ ಅಕ್ರಮ ರೋಹಿಂಗ್ಯಾಗಳನ್ನೇನು ಅಂಡಮಾನ್ ನಿಕೋಬಾರ್ ಪೋರ್ಟ್ ಬ್ಲೇರ್ಗೆ ಕರೆದುಕೊಂಡು ಹೋಗಲಾಗಿರುತ್ತೆ. ಅವರನ್ನ ಕೇಳಲಾಗುತ್ತೆ, ನೀವು ಬರ್ಮಾಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀರಾ, ಇಂಡೋನೇಷ್ಯಾಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀರಾ ಅಂತ. ಎಲ್ಲ ಹೇಳಿದ್ದು ನಾವು ಇಂಡೋನೇಷ್ಯಾಕ್ಕೆ ಹೋಗ್ತೀವಿ ಅಂತ. ಅಲ್ಲಿಯವರೆಗೂ ಏನ್ ನಡೀತಾ ಇದೆ ಅಂತಾನೆ ಗೊತ್ತಿರ್ಲಿಲ್ಲ ರೋಹಿಂಗ್ಯಾಗಳಿಗೆ. ಭಾರತ ಸೇನೆ ಮಾಡಿದ್ದು ಸರಿಯಾಗೇ ಇದೆ, ಅಕ್ರಮವಾಗಿ ನಮ್ಮ ದೇಶದೊಳಗೆ ಬಂದು ನಮಗೆ ಭಾರತ ಸರ್ಕಾರ ದೋಖಾ ಮಾಡಿದೆ ಅಂತಾರೆ ಅವರು. ಅದೇ ಇವರು ಅಕ್ರಮವಾಗಿ ಭಾರತದೊಳಗೆ ನುಸುಳಿ ನಮ್ಮ ದೇಶದ ನಾಗರಿಕರಿಗೆ ಸಮಸ್ಯೆ ಉಂಟು ಮಾಡ್ತಾ ಇದಾರಲ್ಲ, ಅದು ದೋಖಾ ಅಲ್ವಾ? ಹೀಗೆ ಅಂಡಮಾನ್ ನಿಕೋಬಾರ್ಗೆ ರೋಹಿಂಗ್ಯಾಗಳನ್ನು ಕರೆದುಕೊಂಡು ಹೋದ ಸೇನೆ ಹೇಳುತ್ತೆ, ನಿಮ್ಮನ್ನು ಇಲ್ಲಿಂದ ಕರೆದುಕೊಂಡು ಹೋಗೋದಿಕ್ಕೆ ಇಂಡೋನೇಷ್ಯಾದಿಂದ ಜನ ಬರ್ತಾರೆ, ನಿಮ್ಮನ್ನ ಇಲ್ಲಿಂದ ಇಂಡೋನೇಷ್ಯಾಗೆ ಕರೆದುಕೊಂಡು ಹೋಗ್ತಾರೆ ಅಂತ ಹೇಳಿ ಅವ್ರನ್ನ ಅಲ್ಲೇ ಬಿಟ್ಟು ಭಾರತ ಸೇನೆ ವಾಪಸ್ ಆಗುತ್ತೆ. ಹಾಗಾಗೆ ಪ್ರಾರಂಭದಲ್ಲೇ ಹೇಳಿದ್ದು, ರೋಹಿಂಗ್ಯಾಗಳೇ ಹೇಳ್ತಾ ಇರೋದು ಅವ್ರ ಮನವಿನಲ್ಲಿ, ಸರ್ಕಾರ ಅಕ್ರಮ ರೋಹಿಂಗ್ಯಾಗಳನ್ನ ತೆಗೆದುಕೊಂಡು ಹೋಗಿ ಸಮುದ್ರಕ್ಕೆ ಎಸಿತಾ ಇದೆ ಅಂತ. ದಿಕ್ಕು ತೋಚದ ಅಕ್ರಮ ಇಮ್ಮಿಗ್ರೆಂಟ್ಸು ವಲಸಿಗರು ಈಜಿಕೊಂಡು ಹೋಗಿದ್ದಾರೆ. ಈ ರೀತಿ ಈಜ್ಕೊಂಡು ಹೋದಾಗ ಅವರು ತಲುಪಿದ್ದೆಲ್ಲಿಗೆ? ಮತ್ತದೇ ಬರ್ಮಾಗೆ. ನೀವೇ ಯೋಚನೆ ಮಾಡಿ, ಇಷ್ಟು ದೊಡ್ಡ ಬೋಲ್ಡ್ ಸ್ಟೆಪ್ ಅನ್ನ ಭಾರತ ಸರ್ಕಾರ ತೆಗೆದುಕೊಂಡಿದ್ರೆ ನನಗನ್ಸಿರೋ ಮಟ್ಟಿಗೆ ಈ ರೀತಿಯ ಘೋರ ನಿರ್ಣಯ ತೆಗೆದುಕೊಂಡಿರ್ಲಿಕ್ಕಿಲ್ಲ. ಒಂದು ವೇಳೆ ತೆಗೆದುಕೊಂಡಿದ್ದೇ ಆಗಿದ್ರೆ ತಪ್ಪೇನಿದೆ ಅದರಲ್ಲಿ? ಬೇರೆ ದೇಶದವರು ನಮ್ಮ ದೇಶದಲ್ಲಿ ಅಕ್ರಮವಾಗಿರುವ ಹಕ್ಕೇನಿದೆ? ಇದನ್ನೇ ಭಾರತ ಸರ್ಕಾರದ ಸಾಲಿಸಿಟರ್ ಜನರಲ್ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಮಾಡಿರೋದು. ಹಿಂದೆ ಸಹ ಈ ರೀತಿಯ ಕೇಸ್ಗಳು ನಡೆದಿದ್ದಾವೆ. ಅಕ್ರಮವಾಗಿರುವವರನ್ನ ಅವರಿಗೆ ಇಲ್ಲಿರೋದಕ್ಕೆ ಅವಕಾಶಗಳಿಲ್ಲ, ಅವರನ್ನ ಗುರುತಿಸಲಾಗುವುದು, ಹೊರಗಟ್ಟಲಾಗುವುದು ಅಂತಾನೆ ವಾದ ಮಾಡಿರೋದು. ಈ ರೀತಿ ರೋಹಿಂಗ್ಯಾಗಳ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಕ್ಕಂಥವರ ಮನವಿನಾದ್ರೂ ಏನ್ ಗೊತ್ತಾ, ಅವರ ಡಿಮ್ಯಾಂಡ್ ಲೀಸ್ಟ್ ಏನ್ ಗೊತ್ತಾ ಕೇಳಿದ್ರೆ ಗಾಬರಿಯಾಗಿ ಹೋಗ್ಬಿಡ್ತೀರಾ. ಇಲ್ಲೇ ಹುಟ್ಟಿ ಬೆಳೆದಿರುವ ನಮಗೆ ಇಷ್ಟೆಲ್ಲಾ ಸೌಲಭ್ಯ ಸವಲತ್ತುಗಳಿಲ್ಲ. ಅವ್ರು ಹೇಳೋದೇನು, ನಮ್ಮನ್ನ ಫೋರ್ಸ್ಫುಲಿ ಸರ್ಕಾರ ಭಾರತದಿಂದ ಹೊರಗಟ್ತಾ ಇದೆ, ಇದು ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧ ಅಂತೆ. ಇದಕ್ಕೆ ಏನ್ ಮಾಡ್ಬೇಕು? ಭಾರತ ಸರ್ಕಾರ ಫ್ಲೈಟ್ ಕಳಿಸಿ ಅವರೆಲ್ಲರನ್ನ ವಾಪಸ್ಸು ದಿಲ್ಲಿಗೆ ಕರೆಸಿಕೊಳ್ಬೇಕಂತೆ, ದಿಲ್ಲಿನಲ್ಲಿ ರಿಲೀಸ್ ಮಾಡ್ಬೇಕಂತೆ ಅವರನ್ನ. ಹೆಂಗಿದೆ ನೋಡಿ, ನಮ್ಮ ದೇಶದ ಟ್ಯಾಕ್ಸ್ ಪೇಯರ್ಸ್ ನ ದುಡ್ಡನ್ನು ಬಳಸಿ ವಿಮಾನ ಕಳಿಸಿ ಅವರನ್ನ ಕರೆಸಿ ಮತ್ತೆ ವಾಪಸ್ಸು ಭಾರತದಲ್ಲಿ ಇರೋದಕ್ಕೆ ಅವಕಾಶ ಕೊಟ್ಟು ನಮ್ಮ ಮೂಲ ಸೌಲಭ್ಯ ಸೌಕರ್ಯಗಳನ್ನ ಬಳಸಿಕೊಂಡು ನಮ್ಮ ನಾಗರಿಕರಿಗೆ ಅನ್ಯಾಯ ಆದ್ರೂ ಸಹಿಸಿಕೊಂಡು ಇರೋದಕ್ಕೆ ಬಿಡ್ಬೇಕಂತೆ. ಇಲ್ಲಿಗಲ್ ಆಗಿ ಬಂದಿರತಕ್ಕಂತ ಇವರಿಗೆ ಇಷ್ಟೊಂದು ಮನವಿಗಳು ಡಿಮ್ಯಾಂಡ್ಗಳು ಇರ್ಬೇಕಾದ್ರೆ ದೇಶದಲ್ಲೇ ಹುಟ್ಟಿ ಬೆಳೆದಿರುವ ನಾವು ಅಪ್ಪೇಪಾರಿಗಳು ಅಂತ ಅನ್ಸೋದಿಲ್ವಾ? ಇನ್ನೂ ಒಂದು ಮನವಿ ಡಿಮ್ಯಾಂಡ್ ಇವ್ರು ಇಟ್ಟಿರೋದು, ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿರೋದು, ನೀವು ಸರ್ಕಾರಕ್ಕೆ ಆದೇಶ ಕೊಡ್ಬೇಕು, ಯಾವುದೇ ರೋಹಿಂಗ್ಯಾಗಳನ್ನ ಅರೆಸ್ಟ್ ಮಾಡಬಾರ್ದು, ಅದರಲ್ಲೂ U N H C card ಇರ್ತಕ್ಕಂತ ರೋಹಿಂಗ್ಯಾಗಳನ್ನ ಮರ್ಯಾದೆ ಕೊಟ್ಟು ನಡೆಸಿಕೊಳ್ಬೇಕಂತೆ. ಇವರು ಮಾಡಿರೋ ಇನ್ನೊಂದು ಮನವಿ ಕೇಳ್ಬಿಟ್ರೆ ನಿಂತಲ್ಲೇ ನೀವೇ ತಲೆ ತಿರುಗಿ ನಿತ್ರಾಣವಾಗಿ ಕುಸಿದು ಬಿದ್ದ್ಬಿಡ್ತೀರಾ. ಐವತ್ತು ಲಕ್ಷ ರೂಪಾಯಿಗಳನ್ನ ಪ್ರತಿ ರೋಹಿಂಗ್ಯಾಗಳಿಗೆ ಕಂಪನ್ಸೇಷನ್ ಕೊಡ್ಬೇಕಂತೆ ಸರ್ಕಾರದಿಂದ.
ಇವರ ಡಿಮ್ಯಾಂಡ್ ಉಳಿದಿದ್ದು ಒಂದೇ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರನ್ನು ಹೊರಗಿಟ್ಟು ಬಿಡಿ, ರೋಹಿಂಗ್ಯಾಗಳನ್ನ ಕರೆತಂದು ಭಾರತದಲ್ಲಿ ಇರೋದಕ್ಕೆ ಬಿಡಿ. ಇದು ಒಂದು ಡಿಮ್ಯಾಂಡ್ ಇಡೋದು ಬಾಕಿ ಇದೆ ನೋಡಿ. ಈ ದೇಶ ಏನು ಭಾರತೀಯರದ್ದ, ರೋಹಿಂಗ್ಯಾಗಳದ್ದು? ಅವ್ರ ಡಿಮ್ಯಾಂಡ್ ಮನವಿಗಳು ಹೆಂಗಿದಾವೆ ನೋಡಿ. ಅದು ಸುಪ್ರೀಂ ಕೋರ್ಟ್ ಮುಂದೆ ಹೇಳ್ತಾ ಇರೋದು. ಕೋರ್ಟ್ ಇದು ಯಾವ್ದನ್ನು ಇನ್ನು ಒಪ್ಕೊಂಡಿಲ್ಲ. ಇನ್ನು ಡಿಸಿಷನ್ ಏನ್ ಕೊಡುತ್ತೋ ಅದು ಮುಂದಿನ ವಿಚಾರ. ಒಂದಕ್ಕಿಂತ ಒಂದು ಭಯಂಕರ ಮನವಿಗಳು. ಇವನ್ನ ಇಂಡಿಯನ್ ಟ್ಯಾಕ್ಸ್ ಪೇಯರ್ ಮನಿಯಿಂದ ಸರ್ಕಾರ ತೀರಿಸ್ಬೇಕಂತೆ. ಇದಕ್ಕೆ ಭಾರತದ ಸಾಲಿಸಿಟರ್ ಜನರಲ್ ಸಹ ಸುಪ್ರೀಂ ಕೋರ್ಟ್ ಅಲ್ಲಿ ತಕ್ಕ ವಾದ ಮಾಡಿದ್ದಾರೆ. ಇವರೇನು ರೆಫ್ಯೂಜಿ ಕನ್ವೆನ್ಷನ್ ನ ರೆಫರ್ ಮಾಡ್ತಾ ಇದ್ದಾರೆ. U N H R C refugee convention ಗೆ ಭಾರತ ಸೈನೆ ಮಾಡಿಲ್ಲ. ಅದಕ್ಕೆ ಭಾರತ ಪಾರ್ಟಿನೇ ಅಲ್ಲ, ಅದನ್ನ ಭಾರತ ಒಪ್ಪಿಯೂ ಇಲ್ಲ. ಇದನ್ನ ವಿಚಾರಣೆ ಮಾಡಿದ ಮೂರು ಜನರ ಜಡ್ಜ್ಗಳ ಪೀಠ ಹೇಳಿದೆ, ಇಲ್ಲಿರ್ತಕ್ಕಂಥ ಅಧಿಕಾರ ಇರೋದು ಕೇವಲ ಭಾರತೀಯರಿಗೆ ಮಾತ್ರ, ರೋಹಿಂಗ್ಯಾಗಳಿಗಲ್ಲ ಅಂತ. ಇವರೇನು ನಮಗೆ ಇಂಟ್ರೀಮ್ ರಿಲೀಫ್ ಸಿಗಬಹುದು ಅಂತ ಹೋಗಿದ್ರು ಕೋರ್ಟ್ಗೆ ರೋಹಿಂಗ್ಯಾಗಳು, ಅವರಿಗೆ ಕೋರ್ಟ್ ನಿರಾಸೆಯನ್ನುಂಟು ಮಾಡಿದೆ. ರೋಹಿಂಗ್ಯಾಗಳನ್ನ ಫಾರಿನರ್ಸ್ ಅಂತಾನೆ ಟ್ರೀಟ್ ಮಾಡಲಾಗುವುದು ಅಂಡರ್ ಫಾರಿನರ್ಸ್ ಆಕ್ಟ್ ಪ್ರಕಾರ. ಅಂದ್ರೆ ಡಿಪೋರ್ಟೇಶನ್ ಮಾಡಬಹುದು, ಅಕ್ರಮವಾಗಿ ನೆಲೆಸಿದ್ದವರನ್ನ ದೇಶದಿಂದ ಹೊರಹಾಕಬಹುದು. ಸರ್ಕಾರದ ಪರ ವಕೀಲರು ವಾದ ಮಾಡಿರೋದೇ ರೋಹಿಂಗ್ಯಾಗಳು ಅಕ್ರಮ ವಲಸಿಗರು, ಭಾರತದ ಆಂತರಿಕ ಭದ್ರತೆಗೆ ಥ್ರೆಟ್ಟು ಅಂತ. ಇದೆಲ್ಲವನ್ನ ಆಲಿಸಿದ ಸುಪ್ರೀಂ ಕೋರ್ಟ್ ಇಂಟರಿಮ್ ರಿಲೀಫ್ ನ ರೋಹಿಂಗ್ಯಾಗಳಿಗೆ ಕೊಟ್ಟಿಲ್ಲ. ಎಮೋಷನಲ್ ಕಾರ್ಡ್ ಹೆಂಗ್ ಪ್ಲೇ ಮಾಡ್ತಾರೆ ನೋಡಿ ಇವರು. ನಮ್ಮನ್ನ ತೆಗೆದುಕೊಂಡು ಹೋಗಿ ಸಮುದ್ರಕ್ಕೆ ಎಸೆಯಲಾಗಿದೆ, ಮಹಿಳೆಯರಿದ್ದಾರೆ, ಮಕ್ಕಳಿದ್ದಾರೆ, ವೃದ್ಧಾಪ್ಯರಿದ್ದಾರೆ. ಕೋರ್ಟ್ ತರ್ಟಿ ಫಸ್ಟ್ ಜುಲೈಗೆ ಮತ್ತೊಂದು ಡೇಟ್ ಕೊಟ್ಟಿದೆ. ನಾವು ಈ ಹಿಂದಿನಿಂದಲೂ ಹೇಳ್ತಾ ಬಂದಿದ್ದೀವಿ, ಭಯೋತ್ಪಾದನಾ ಚಟುವಟಿಕೆ ಸಂಪೂರ್ಣ ನಿಲ್ಲಬೇಕಾದ್ರೆ ಹೊರದೇಶ ಆಗಿರೋ ಪಾಕಿಸ್ತಾನದ ಜೊತೆಗೆ ಹೋರಾಟ ಮಾಡೋದ್ರಿಂದ ಮಾತ್ರ ಆಗಲ್ಲ. ಭಾರತದ ಅನ್ನ, ನೀರು, ಗಾಳಿ ಸೇವನೆ ಮಾಡಿ ನಮ್ಮ ವಿರುದ್ಧನೇ ಕತ್ತಿ ಮಸೀತಾರಲ್ಲ, ಅವರ ವಿರುದ್ಧ ಆಕ್ಷನ್ ಜಾಸ್ತಿ ಆಗ್ಬೇಕಾಗಿರೋದು. ಫ್ರೆಶ್ ಎಕ್ಸಾಂಪಲ್ ಇದೆ, ಜ್ಯೋತಿ ಮಲ್ಹೋತ್ರಾ. ಮೋದಿ ಅವರಂತೂ ಈಗ ಟರ್ಬೋ ಚಾರ್ಜ್ ಆಗಿದ್ದಾರೆ. ಗುಜರಾತ್ ಅಲ್ಲಿ ಅಕ್ರಮವಾಗಿ ನೆಲೆಸಿದ್ದವರ ಪರಿಸ್ಥಿತಿ ಏನಾಯ್ತು? ನೂರಾರು ಜೆಸಿಬಿಗಳು ಮತ್ತು ಟ್ರಕ್ ಗಳನ್ನು ತಂದು ನೆಲಸಮ ಮಾಡಲಾಯ್ತು. ಅದನ್ನ ಪ್ರಶ್ನಿಸಿ ಗುಜರಾತ್ ಹೈಕೋರ್ಟಿಗೂ ಹೋಗಿದ್ರು ಅನ್ಸುತ್ತೆ. ಹೈಕೋರ್ಟ್ ಇಂದನೂ ಅವರಿಗೆ ಹಿನ್ನಡೆಯಾಗಿದೆ. ನಾವು ಹಿಂದಿನಿಂದಲೂ ಹೇಳ್ತಾ ಬಂದಿದ್ವಿ, ಹೊರಗಿನ ಆತಂಕಕ್ಕಿಂತ ಒಳಗಿನ ಆತಂಕನ ಫಸ್ಟ್ ಅಡ್ರೆಸ್ ಮಾಡ್ಬೇಕು ಅಂತ. ನೀವೇ ನೋಡಿ, ನಿಮ್ಮ ಮಕ್ಕಳಿಗೆ ಬೇಕಾದ ಶಿಕ್ಷಣವನ್ನ ಅವರು ಕಸಿತಾ ಇದ್ದಾರೆ. ನಿಮಗೆ ಉಚಿತವಾಗಿ ಲಭಿಸಬೇಕಾಗಿದ್ದಂತಹ ಆರೋಗ್ಯ ಸೇವೆಗಳನ್ನ ಅವರು ಬಳಸ್ತಾ ಇದ್ದಾರೆ. ನಮ್ಮ ದೇಶದ ಮೂಲ ಸೌಕರ್ಯಗಳನ್ನ ಅವರು ಬಳಸ್ತಾ ಇದ್ದಾರೆ. ನಮ್ಮವರಿಗೆ ಸಿಗಬೇಕಾದ ಉದ್ಯೋಗಗಳನ್ನ ಅವರು ಕಬಳಿಸ್ತಾ ಇದ್ದಾರೆ. ನಮ್ಮ ದೇಶದ ಟ್ಯಾಕ್ಸ್ ಪೇಯರ್ಸ್ ದುಡ್ಡಿಂದ ಅಕ್ರಮ ವಲಸಿಗರನ್ನ ಬೆಳೆಸ್ತಾ ಇದ್ದೀವಿ. ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.